ತುಂಬಾ ಖುಷಿ ಆಯ್ತು ಫಸ್ಟ್ ಡೇ ಫಸ್ಟ್ ಶೋ ಅದಕ್ಕೆ ಯಾರು ಆರ್ಟಿಸ್ಟ್ ಐ ತಿಂಕ್ ಮಿಸ್ ಮಾಡಲ್ಲ ಬಿಕಾಸ್ ಆಡಿಯನ್ಸ್ ಜೊತೆ ನೋಡಿದ್ರೆ ಅವ್ರು ರಿಯಾಕ್ಷನ್ ನೋಡೋಕೆ ಒಂದು ಮಜಾ ಅವ್ರು ಕಿರ್ಚಾಡುವಾಗ ಅವಾಗ ನಮ್ಗೆ ಇನ್ನು ಎನರ್ಜಿ ಸಿಗುತ್ತೆ ಸೊ ತುಂಬಾ ಖುಷಿ ಆಯ್ತು ತುಂಬಾ ಖುಷಿ ಆಕ್ಚುಲಿ ಓಕೆ ಐ ಥಿಂಕ್ ಕ್ರೆಡಿಟ್ ಗೋಸ್ ಟು ದ ರೈಟರ್ ಆ್ಯಂಡ್ ಡೈರೆಕ್ಟರ್ ಬಿಕಾಸ್ ಅವರಷ್ಟು ಚೆನ್ನಾಗಿ ಬರ್ದಿದ್ದಾರೆ ಆ ಕ್ಯಾರೆಕ್ಟರ್ನ ಅವ್ರು ಬರ್ದಿರೋದಕ್ಕೆ ನನಗೆ ಆ ಥರ ಆ್ಯಕ್ಟ್ ಮಾಡೋಕ್ಕೆ ಸಾಧ್ಯ ಆಯಿತು ಸೊ ಐ ಥಿಂಕ್ ಅವ್ರಿಗೆ ಕ್ರೆಡಿಟ್ ಹೋಗಬೇಕು ತುಂಬ ಖುಷಿ ಆಯಿತು ಆ್ಯಕ್ಚುಲಿ ನನಗೆ ಫಸ್ಟ್ ಟೈಮ್ ಈ ಥರ ಎಕ್ಸ್ಪೀರಿಯನ್ಸ್ ಬಟ್ ಆ್ಯಸ್ ಎ ಸೆಟ್ ದ ರೈಟಿಂಗ್ ಈಸ್ ವೆರಿ ಸ್ಟ್ರಾಂಗ್ ಅದಕ್ಕೆ ಕ್ಯಾರೆಕ್ಟರ್ ಕೂಡ ಅಷ್ಟು ಸ್ಟ್ರಾಂಗ್ ಆಗಿ ಬಂದ್ಬಿಟ್ಟಿದೆ ಸೊ ಐ ವೆರಿ ಹ್ಯಾಪಿ ಅದೇ ಎಲ್ರಿಗೂ ಇಲ್ಲಿ ನೋಡೋರಿಗೆ ಎಲ್ರಿಗೂ ತುಂಬ ಇಷ್ಟ ಆಗಿದೆ ಸೊ ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಬಟ್ ತುಂಬ ಕಾನ್ಸಂಟ್ರೇಷನ್ ಇಟ್ಕೊಂಡು ಸಿನಿಮಾ ನೋಡಬೇಕು ಸೊ ದಯವಿಟ್ಟು ನಿಮ್ಮ ಫೋನ್ಸ್ನೇನ ಎಲ್ಲ ಸ್ವಿಚ್ ಆಫ್ ಮಾಡಿಕೊಂಡು ಬಿಕಾಸ್ ಒಂದು ಸೀನ್ ಕೂಡ ಮಿಸ್ ಆದರೆ ನಿಮಗೆ ಬಹುಶಃ ಅದು ಕನೆಕ್ಷನ್ ಸಿಗೋಲ್ಲ ಗೊತ್ತಾಗಲ್ಲ ಸೊ ಪ್ಲೀಸ್ ಎಲ್ಲರೂ ಫುಲ್ ಅಟೆನ್ಷನ್ನ ಸಿನಿಮಾದಲ್ಲೇ ಇಟ್ಕೊಂಡು ಸಿನಿಮಾ ನೋಡಿ ಥ್ಯಾಂಕ್ ಯು ಇಲ್ಲ ಇಲ್ಲ ಅದಕ್ಕಿಂತ ಮುಂಚೆನೂ ಒಂದು ಸ್ವಲ್ಪ ಇತ್ತು ಬಟ್ ಐ ಥಿಂಕ್ ಬೀಯಿಂಗ್ ಅ ಕಂಪ್ಯಾನಿಯನ್ ನಾವು ಯಾರು ನಮಗೆ ಯಾರು ಇಷ್ಟ ಅವ್ರನ್ನ ಅಷ್ಟು ಡೌನಲ್ಲಿ ನೋಡೋಕ್ಕೆ ಆಗಲ್ಲ ಸೊ ಅವಾಗ ನಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ನಾವು ಪ್ರಯತ್ನ ಪಡ್ತೀವಿ ಸೊ ಐ ಥಿಂಕ್ ಸಿಂಧು ಇಸ್ ಆಲ್ಸೋ ಲೈಕ್ ದಟ್ ರೆಡಿ ಟು ಸಪೋರ್ಟ್ ಪ್ರಿಪೇರ್ ಅದೇ ಸೀನ್ಸ್ ಆ್ಯಕ್ಚುಲಿ ಈ ಥರ ಸೀನ್ಸ್ ಇದೆ ಅಂತಲೇ ನನಗೆ ನನ್ನ ಕ್ಯಾರೆಕ್ಟರ್ ಇಷ್ಟು ಇಷ್ಟ ಆಯಿತು ಬಿಕಾಸ್ ಐ ಆಮ್ ವೆರಿ ವೆರಿ ಫಾಂಡ್ ಆಫ್ ಸಿಂಧು ಅದೇ ನಾನು ಹೇಳ್ದಂಗೆ ಇಟ್ಸ್ ಆಲ್ ಇನ್ ರೈಟಿಂಗ್ ಸೊ ನಾನು ಎನಿವೇ ನಾನು ಆ ಥಾಟ್ಸ್ನ ತುಂಬ ಬಿಲೀವ್ ಮಾಡ್ತೀನಿ ಸೊ ಅದಕ್ಕೆ ಬಹುಶಃ ಈಸಿ ಆಯಿತು ಮಾಡೋಕ್ಕೆ ಬಿಕಾಸ್ ಐ ಟ್ರೂಲಿ ಬಿಲೀವ್ ವಾಟ್ ಸಿಂಧು ಇಸ್ ಇಲ್ಲ ಸ್ವಲ್ಪ ಐ ಫೆಲ್ಟ್ ಲಿಟಿಲ್ ಎಂಬಾರಸ್ಡ್ ಆರ್ ಅನ್ಕಂಫರ್ಟೇಬಲ್ ಬಟ್ ಆಲ್ಸೋ ನನಗೆ ಸಿಂಧು ಕ್ಯಾರೆಕ್ಟರ್ ತುಂಬ ಇಷ್ಟ ಸೊ ವೆನ್ ಯು ಆರ್ ಇನ್ ಕ್ಯಾರೆಕ್ಟರ್ ಅವಾಗ ಯು ಆರ್ ಇನ್ ಕ್ಯಾರೆಕ್ಟರ್ ಸೊ ಅದನ್ನ ಕಾಂಪ್ರಮೈಸ್ ಕೂಡ ಮಾಡೋಕ್ಕಾಗಲ್ಲ ಆಯಿತು ಆ್ಯಕ್ಚುಲಿ ಸ್ವಲ್ಪ ಆಯಿತು ಬಟ್ ಐ ಥಿಂಕ್ ಅವರು ಕೂಡ ತುಂಬ ಕೋಪ್ರೇಟಿವ್ ಇದ್ದಾರೆ ಸೊ ಇಟ್ ವೆಂಟ್ ವೆಲ್